ಬಿಸಿಎಂ ಇಲಾಖೆಯ ತಾಲೂಕು ಅಧಿಕಾರಿಗಳು ಶಾಸಕರಿಗೆ ತಿಳಿಸದೆ ಒಂದು ಬಿಸಿಎಂ ಹಾಸ್ಟೆಲ್ ಉದ್ಘಾಟನೆ ಮಾಡಿದ್ದಾರೆ ಇವರ ವಿರುದ್ಧ ಪ್ರೋಟೋಕಾಲ್ ನಿಯಮ ಉಲ್ಲಂಘನೆ ಕ್ರಮ ಜರುಗಿಸಬೇಕು ಅಷ್ಟು ತರಾತುರಿ ಇದ್ದರೆ ಜನಪ್ರತಿನಿಧಿಗಳನ್ನು ಕೇಳಿ ಮುಂದಿನ ಹೆಜ್ಜೆ ಇಡಬಹುದಿತ್ತು ಆದರೆ ನಮ್ಮ ಗಮನಕ್ಕೆ ತರದೆ ಈ ಕೆಲಸ ಮಾಡಿದ್ದಾರೆ ಇವರ ವಿರುದ್ಧ ನಿಯಮ ಉಲ್ಲಂಘನೆ ಪ್ರಕರಣ ದಾಖಲಿಸಬೇಕು ಎಂದು ಶಿರಹಟ್ಟಿ ಶಾಸಕ ಡಾ ಚಂದ್ರು ಲಮಾಣಿ ಹೇಳಿದರು. ಪಟ್ಟಣದ ತಾಲೂಕು ಪಂಚಾಯತಿ ಸಾಮರ್ಥ್ಯ ಸೌಧದಲ್ಲಿ ರೋಣ ಶಾಸಕ ಜಿಎಸ್ ಪಾಟೀಲ್ ಹಾಗೂ ಶಿರಹಟ್ಟಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಸಹ ಅಧ್ಯಕ್ಷತೆಯಲ್ಲಿ ನಡೆದ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಹಿಂದುಳಿದ ವರ್ಗಗಳ ಇಲಾಖೆ ಪರಿಶೀಲನೆ ವೇಳೆಯಲ್ಲಿ ಹೇಳಿದರು. ಈ ಅಧಿಕಾರಿ ಮೇಲೆ ಸಾಕಷ್ಟು ದೂರಗಳಿವೆ ಜನಪ್ರತಿನಿಧಿಗಳ ಮಾತಿಗೆ ಕ್ಯಾರೆ ಎನ್ನುವುದಿಲ್ಲ ಎಂದ ಶಾಸಕರು ಇನ್ನು ಮುಂದೆ ಆದರೂ ಸುಧಾರಿಸುವಂತೆ ಎಚ್ಚರಿಕೆ ನೀಡಿದರು. ನಂತರ ಆರೋಗ್ಯ ಕೃಷಿ ಸೇರಿದಂತೆ ಎಲ್ಲ ಇಲಾಖೆಯ ಪ್ರಗತಿ ಪರಿಶೀಲನ ನಡೆಸಿದರು. ಇದೇ ವೇಳೆ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಮಾಜಿ ಸಿಎಂ ಎಸ್ಎಂ ಕೃಷ್ಣ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ವೇಳೆ ತಾಲೂಕು ಪಂಚಾಯಿತಿ ಆಡಳಿತ ಅಧಿಕಾರಿ ತಾರಾಮಣಿ ಜಿಎಚ್, ತಹಸೀಲ್ದಾರ್ ಎರ್ರಿಸ್ವಾಮಿ, ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಡಿಡಿ ಮೋರನಾಳ, ತಾಲೂಕು ಪಂಚಾಯತಿ ಇಒ ವಿಶ್ವನಾಥ್ ಹೊಸಮನಿ ಉಪಸ್ಥಿತರಿದ್ದರು.
ಸರ್ ಏನಿಲ್ಲ ಸರ್, ಆ ಒಂದು ಅಭ್ಯರ್ಥಿ ಆನ್ಲೈನ್ ಸೆಂಟ್ರಿಗೆ ಬಂದು ತನ್ನ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನಾಲ್ಕು ಹಂತ ಇದೆ ಸರ್. ಒಂದನೇದು ಪ್ರೊಫೈಲ್ ಕ್ರಿಯೇಟ್ ಮಾಡೋದು ಸರ್, ಸೆಕೆಂಡು ಸಿಗ್ನೇಚರ್ ಮತ್ತು photo sir, third step document sir, fourth step Aadhaar based ಇರ್ತಕ್ಕಂಥ ಇ ಸೈನ್ ಸರ್. ಸೊ ನಾಲ್ಕು ಹಂತದೊಳಗೆ ಕಂಪ್ಲೀಟ್ ಆದಾಗ ಮಾತ್ರ ಅದೇನಾಗುತ್ತೆ ಸರ್, ಒಂದು ಅಪ್ಲಿಕೇಶನ್ ಕಂಪ್ಲೀಟ್ ಆಗುತ್ತೆ ಸರ್. ಸೊ ಈ ಕೆಲವೊಂದಿಷ್ಟು ಕಡೆ ಏನಾಗಿದೆ ಸರ್, ಆ ಡಾಕ್ಯುಮೆಂಟ್ ಅನ್ನು ಅಪ್ಲೋಡ್ ಮಾಡ್ಬೇಕಾದ್ರೆ ಮಾರ್ಕ್ಸ್ ಕಾರ್ಡ್ ಕಂಪ್ಯೂಟರ್ ಸೆಂಟರ್ ಒಳಗೆ ಅಪ್ಲೋಡ್ ಮಾಡಿದ್ದಾರೆ ಸರ್. ಬಟ್ ಅದು ಈ ಸೈನ್ ಫೋರ್ತ್ ಸ್ಟೆಪ್ ಹಾಕೋದಕ್ಕೆ ಅದು ಏನಾಗಿದೆ ಸರ್, ಡೌನ್ಲೋಡ್ ಆಗಿಲ್ಲ ಸರ್. ಅಂಥವು ಸಮಸ್ಯೆಗಳಾಗಿದ್ದವು ಸರ್. ಅವಕ್ಕೆ ಎರಡನೇ ಸರಿ ಅವಕಾಶ ಕೊಟ್ಟಿದ್ದು.
ಇಲ್ಲ, ಕೆಲವೊಬ್ರು ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ ಅಂತ ಅಪ್ಲೋಡ್ ಮಾಡಿದ್ರು ಸರ್, ನಾವ್ ಏನ್ ಮಾಡೋದು ಅಂತ.
ಹೌದು ಸರ್, ಮಾರ್ಕ್ಸ್. ಹೌದು
ಅಂತವ್ರಿಗೆ ಏನಾದ್ರು ಮ್ಯಾನುವಲ್ ಆಗಿ ನೀವ್ ಏನಾದ್ರು ಮಾಡಬೇಕು.
ಸರ್. ಮ್ಯಾನುವಲ್ ಆಗಿ ತಾತ್ಕಾಲಿಕ ಪಟ್ಟಿ ಒಳಗೆ ಅಬ್ಜೆಕ್ಷನ್ ಕೊಡ್ಲಿಕ್ಕೆ ಅವಕಾಶ ಇದೆ ಸರ್, ಕೊಟ್ಟಿದ್ದಾರೆ ಸರ್.
ಪೈಪಿಂಗ್ ಹಾಕ್ದಾಗ ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಸರ್ ಅಂತ ಅಪ್ಲೋಡ್ ಸರ್ ಅಂತ ಹೇಳಿ.
ಹೌದು ಸರ್, ಹೌದು ಸರ್. ಅಂತ ಹೊರಗಡೆ ಇದ್ದಾರೆ ಸರ್ ಅವರು. ಹೌದು ಸರ್, ಅವ್ರಿಗೆ ಅಬ್ಜೆಕ್ಷನ್ ಕೊಟ್ಟಿದ್ದಾರೆ ಸರ್.
ಹಾ.
ಜಿಲ್ಲಾ ಮಟ್ಟದ ಸಮಿತಿ ಒಳಗೆ ತೀರ್ಮಾನ ಆಗಿದೆ ಸರ್, ಖಂಡಿತ ಅವಕಾಶ ಸಿಗುತ್ತೆ ಸರ್.
ಸಂಬಂಧ ಯಾರು ಬರ್ಲಾರ್ದಾಗ ಏನ್ ಮಾಡ್ತೀವಿ ಅಂತ ಅವ್ರ ಪರ್ಸೆಂಟೇಜ್ ಅವರು ಈಗಿನ ಪರ್ಸೆಂಟೇಜ್ ಎಲ್ಲಿನೂ
ಸರಿ ಸರ್, ಸರಿ ಸರ್, ಸರಿ. ಹಾಂ ಸರ್, ಅದೇ ಸರ್, ನಮ್ಮಲ್ಲಿ ಇಪ್ಪತ್ನಾಲ್ಕು ಆಯಾಗಳು ಸರ್, ಐದು ಟೀಚರ್ ಬೇಕಾಗಿದೆ.